ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
iNationNewsಗೆ ಸ್ವಾಗತ.
ಎಲ್ಲಿವರೆಗೂ ಹೋರಾಟ?
ಕಣಬರ್ಗಿ ರೈತರ ಜಮೀನನ್ನು BUDA ಅವರು ಅಭಿವೃದ್ಧಿಪಡಿಸಿ ನಿವೇಶನ ನೀಡಲು ವಿಳಂಬ ನೀತಿಯನ್ನು ಅನುಸರಿಸಿ ರೈತ ಹಿತರಕ್ಷಣಾ ಕಮಿಟಿ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡಲಾಯಿತು.
ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ದುರಾಡಳಿತಕ್ಕೆ, ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ದುರಾಡಳಿತಕ್ಕೆ ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಣಬರ್ಗಿ ಸ್ಕೀಮ್ ನಂಬರ್ 61 ರೈತರಿಗೆ, ಕಣಬರ್ಗಿ ಸ್ಕೀಮ್ ನಂಬರ್ 61 ರೈತರಿಗೆ ಏನೇ ಬರಲಿ, ಕಣಬರ್ಗಿ ಸ್ಕೀಮ್ 61 BUDA layout ಬೇಗ ಪ್ರಾರಂಭವಾಗಲೇಬೇಕು, ಆಗಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ. ಜಯವಾಗಲಿ. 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 ಒಗ್ಗಟ್ಟಿರಲಿ. ಆಗಲೇಬೇಕು, ಆಗಲೇಬೇಕು.
हमारे मांगे पूरे करो, नहीं तो खुर्ची खाली करो.
ಸದ್ಯಕ್ಕೆ ಈ ಧರಣಿ ಮುಷ್ಕರವನ್ನು ನೀವು ಕೈಗೊಂಡಿರೋ ಕಾರಣಗಳೇನು ಮತ್ತು ಯಾವ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ನೀವು ಒಂದು ಈ ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿದ್ದೀರಾ?
ನಾವೇನು ಕಣಬರ್ಗಿ ನಾವು ಏನು ಕುತ್ಕೊಂಡಿದ್ದೀವಿ, ಎಲ್ಲ ನಮ್ಮ ಕಣಬರ್ಗಿ ರೈತರು, ಕಣಬರ್ಗಿ ಸ್ಕೀಮ್ ನಂಬರ್ 61 ಏನು BUDA ಏನು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಇದೆ. 2007ರಲ್ಲಿ ನಮ್ಮ ಕಣಬರ್ಗಿ ರೈತರಿಂದ ಭೂಮಿಯನ್ನು ತೆಗೆದುಕೊಂಡು ಇವತ್ತಿಗೆ 17ರಿಂದ 18 ವರ್ಷ ಕಳೀತಾ ಬಂತು. ಆದ್ರೆ ಆಗಿನ ಸಮಯದಲ್ಲಿ ಏನು ನಮ್ಮವರ ರೈತರನ್ನ ಮನವೊಲಿಸಿ ಭೂಮಿಯನ್ನ ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಲೇಔಟ್ಗಳನ್ನ ಹಾಕಿ ನಾವು ನಿಮ್ಗೆ ಕೊಡ್ತೀವಿ ಅಂತೇಳಿ 2007ರಲ್ಲಿ 165 ಎಕರೆ ಭೂಮಿಯನ್ನ ಕಬ್ಜಾವನ್ನು ತೆಗೆದುಕೊಂಡು ಇವತ್ತಿಗೆ 2024 17ರಿಂದ 18 ವರ್ಷ ಕಳೆದ್ರು ಕೂಡ BUDA layout ಯಾವುದೇ ಕಾರ್ಯವನ್ನು ಪೂರ್ಣಗೊಳಿಸದೆ, BUDA ಲೇಔಟ್ನ ಪ್ರಾರಂಭಗೊಳಿಸದೆ ನಮಗೆ ನಮ್ಮ ರೈತರಿಗೆ ಭೂಮಿನ ನಮ್ಮ ಕಡೆಯಿಂದ ತೆಗೆದುಕೊಂಡು ಅನ್ಯಾಯ ಮಾಡಿದ್ದಾರೆ. ಯಾಕಂದ್ರೆ 17ರಿಂದ 18 ವರ್ಷಗಳ ಕಾಲ ಯಾವುದೇ ರೀತಿಯ ಬೆಳೆಯನ್ನು ಬೆಳೆಯದೆ ನಮ್ಮ ಇಡೀ ರೈತರ ಕುಟುಂಬ ನಮ್ಮ ಜಮೀನುಗಳ ಮೇಲೆ ಅದು ಅವಲಂಬಿತರಾಗಿದ್ದಾರೆ. ಆದ್ರೆ ಯಾವುದೇ ರೀತಿಯಿಂದ BUDA ಲೇಔಟ್ಗಳನ್ನ ಇವರು ಪ್ರಾರಂಭ ಮಾಡದ, BUDA ಲೇಔಟ್ಗಳನ್ನ ನಮ್ಮ ರೈತರ ಕುಟುಂಬಗಳಿಗೆ ಹಸ್ತಾಂತರ ಮಾಡದ ನಮ್ಮ ಸ್ಕೀಮ್ ನಂಬರ್ 61 ರೈತರಿಗೆ ಅನ್ಯಾಯನ ಮಾಡಿದೆ. ಕಾರಣ ಇವತ್ತು ಏನು ಈ ವರ್ಷ ಈಗಿನ ಡಿಸೆಂಬರ್ 9ರಿಂದ ಬೆಳಗಾವಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸತೀಶನ ಜಾರಕಿಹೊಳಿರವರು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರುವಂತಹ ಕಣಬರ್ಗಿ ಸ್ಕೀಮ್ 61 ರೈತರ ಭೂಮಿಯ ಒಂದು ಡೆವಲಪ್ಮೆಂಟ್ ವಿಷಯವಾಗಿ ಒಂದು ಸೂಕ್ತವಾದ ಒಂದು ನಿರ್ಧಾರವನ್ನು ಕೈಗೊಂಡು ಆದಷ್ಟು ಬೇಗ ಟೆಂಡರ್ನ ಪಾಸ್ ಮಾಡಿ, ಪರಿಪೂರ್ಣವಾದ ಟೆಂಡರ್ನ ಪಾಸ್ ಮಾಡಿ ರೈತರ ಭೂಮಿಗಳನ್ನ ಲೇಔಟ್ಗಳಿಗಾಗಿ ಬೇಗ ಪ್ರಾರಂಭ ಮಾಡಿ ಮತ್ತು ಲೇಔಟ್ಗಳನ್ನ ಬೇಗ ಹಸ್ತಾಂತರ ಮಾಡಬೇಕು. ಇಲ್ಲಾಂದ್ರೆ ಆ ನಮ್ಮ ಭೂಮಿಗೆ ನಾವೇ ಹೋಗಿ ನಾವು ಶೆಡ್ಗಳನ್ನ ಹಾಕಿ ಅಥವಾ ನಮ್ಮ ಭೂಮಿಗಳನ್ನ ನಾವೇ ಲೇಔಟ್ಗಳನ್ನ ಹಾಕಿ ನಾವೇ ಮಾರಾಟ ಮಾಡ್ತೀವಿ.
ಹಾಗೆ BUDA ಇಲಾಖೆಗೆ ಬಂದು ಏನು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆಗೆ ಬಂದು ಬೀಗವನ್ನು ಹಾಕಿ ನೀವು ಅಧಿಕಾರಿಗಳನ್ನು ಕೂಡ ಮನೆಗೆ ಕಳಿಸುವಂಥ ವ್ಯವಸ್ಥೆ ನಮ್ಮ ಸ್ಕೀಮ್ 61 ರೈತರು ನಾವು ಮಾಡ್ತೀವಿ. ಯಾಕಂದ್ರೆ ನೀವು ತೆಗೆದುಕೊಂಡಂಥ ಒಂದು ಜವಾಬ್ದಾರಿ ನಿರ್ಧಾರಗಳನ್ನು ನಿಮಗೆ ಸರಿಯಾಗಿ ನಿಭಾಯಿಸೋಕ್ಕಾಗಲಿಲ್ಲ ಅಂದ್ರೆ ನೀವು ಯಾವುದೇ ರೈತರ ಕಡೆಯಿಂದ ಭೂಮಿಗಳನ್ನ ದಯವಿಟ್ಟು ಪಡೆದುಕೋಬಾರ್ದು. ಹಾಗೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥ ರೈತರಿಗೂ ಕೂಡ ನಾನು ಸೂಚನೆಯನ್ನು ಕೊಡ್ತೀನಿ, ದಯವಿಟ್ಟು ಇವು ಏನು ಕಣಬರ್ಗಿ ಸ್ಕೀಮ್ 61 ರೈತರು ಏನು 165 ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ, ಈ ಒಂದು ಡೆವಲಪ್ಮೆಂಟ್ ಬೇಗ ಲೇಔಟ್ಗಳು ರೈತರಿಗೆ ಕೈ ಹಸ್ತಾಂತರ ಆದಮೇಲೆ ನಿಮ್ಮ ನಿಮ್ಮ ಭೂಮಿಗಳನ್ನು ಲೇಔಟ್ಗಾಗಿ ನೀವು BUDA ಆಫೀಸ್ಗೆ, ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಡ್ಬೋದು. ಇವ್ರೇನಾದರೂ ಅದನ್ನು ಪರಿಪೂರ್ಣವಾಗಿ ಪೂರ್ಣವಾಗಿ ಲೇಔಟ್ಗಳನ್ನ ಮಾಡದೇ ಹೋದಲ್ಲಿ ನಿಮ್ಮ ಭೂಮಿಗಳನ್ನ ದಯವಿಟ್ಟು ಕೊಡಬೇಡಿ. ಯಾಕಂದರೆ ನಮ್ಮ ಥರ 17ರಿಂದ 18 ವರ್ಷ ಅಜ್ಞಾತವಾಸ ಸಂಕಷ್ಟದಲ್ಲಿ ತಾವು ಸಿಲ್ಕೋಬಾರ್ದು ಅಂತೇಳಿ ನಿಮಗೆ ಸೂಚನೆಯನ್ನು ಕೊಡ್ತೀವಿ. ಯಾಕಂದರೆ ಇವರಿಗೆ ಚಾಲೆಂಜ್ ಇರೋದು ಕಣಬರ್ಗಿ ಸ್ಕೀಮ್ 61. ಇದನ್ನು ಇವರು ಚಾಲೆಂಜ್ ಆಗಿ ತೆಗೆದುಕೊಂಡು ಬೇಗ ಪರಿಪೂರ್ಣವಾಗಿ ಕೆಲಸ ಮಾಡಿ ಲೇಔಟ್ಗಳನ್ನ ಹಸ್ತಾಂತರ ಮಾಡಬೇಕು. ಅಂದಾಗಲೇ ಇನ್ನು ಉಳಿದ ರೈತರು ತಮ್ಮ ಭೂಮಿಗಳನ್ನ ತಾವು ಲೇಔಟ್ಗಳನ್ನ ಮಾಡ್ಕೊಳ್ಳೋಕ್ಕೆ ಭೂಮಿಯನ್ನು ಕೊಡ್ಬೋದು. ನೀವು ಭೂಮಿಯನ್ನು ಕೊಡೋದಲ್ಲದೆ ನೀವು ಕೂಡ ನಮ್ಮ ಥರ ಸಂಕಷ್ಟದಲ್ಲಿ ತಾವು ಸಿಲ್ಕೋಬಾರ್ದು ಅಂತೇಳಿ ನಿಮ್ಮ ನಾನು ಮನವಿಯನ್ನು ಮಾಡ್ಕೋತೀನಿ. ಹಾಗೆ ಸರ್ಕಾರಕ್ಕೂ ಕೂಡ BUDA ಅಧಿಕಾರಿಗಳು ಕೂಡ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಆದಷ್ಟು ಬೇಗ ನಮಗೆ ನಮ್ಮ ರೈತರಿಗೆ ಈ ಸ್ಕೀಮ್ 61ರಲ್ಲಿ ಲೇಔಟ್ಗಳು ಪ್ರಾರಂಭವಾಗಿ ಬೇಗ ಲೇಔಟ್ಗಳು ನಮ್ಮವರಿಗೆ ಹಸ್ತಾಂತರ ಆಗಬೇಕು. ಇಲ್ಲಾಂದ್ರೆ ನಾವು ನಮ್ಮ ಭೂಮಿಗಳಿಗೆ ನಾವೇ ಹೋಗಿ ಉಳುಮೆ ಆದ್ರೂ ಮಾಡ್ಕೋತೀವಿ ಅಥವಾ ಲೇಔಟ್ಗಳನ್ನ ನಾವೇ ಹಾಕೋತೀವಿ. ಹಾಗೆ ನಮ್ಮ 17-18 ವರ್ಷದ ಪರಿಹಾರ ಕೂಡ ನಮ್ಮ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಸರ್ಕಾರ ನಮಗೆ ಒದಗಿಸಿಕೊಡ್ಬೇಕಂತೇಳಿ ನಿಮಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.